ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to NandiniAvinash Kannada vlogs. Yes friends, ತುಂಬ ದಿವಸ ಆದಮೇಲೆ ನಾನು ವಿಡಿಯೋನ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದ್ಬಿಟ್ಟು ಹೇಳ್ತೀನಿ. ಎಸ್ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿ. It's almost time ಬಂದುಬಿಟ್ಟು 7 o'clock ಅಂದ್ಕೊಳ್ತೀನಿ. ಸೊ ಬೇಗ ಎದ್ದು ಇವತ್ತು ತಲೆ ಸ್ನಾನ ಮಾಡಲಿಕ್ಕಿತ್ತು. ಸೊ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿಬಿಟ್ಟು ಹೋಗಿ ಪೂಜೆ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ಜೋಡಿಸ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನು ಗೊತ್ತಾ, this is my first day of working. So ನಿಮಗೀಗ ಆಲ್ರೆಡಿ ಗೊತ್ತಾಗಿರುತ್ತೆ ಯಾಕೆ ವಿಡಿಯೋಸ್ ಹಾಕಿಲ್ಲ ಅಂತಂದ್ಬಿಟ್ಟು. ಎಸ್, ನಾನು ಲಾಸ್ಟ್ ವಿಡಿಯೋನಲ್ಲೇ ಹೇಳಿದ್ದೆ, ನಾನು ವರ್ಕ್ ಮಾಡಲಿಕ್ಕೆ ಶುರು ಮಾಡ್ತೀನಿ, I mean I am going to a job ಅಂತ ಹೇಳಿದ್ದೆ. ಸೊ ಹಾಗಾಗಿ ಸ್ವಲ್ಪ ನನಗೆ ಅದಕ್ಕೆ ಸೆಟ್ ಆಗಲಿಕ್ಕೆ ಟೈಮ್ ಬೇಕಿತ್ತು. So I took some time, ಓಕೆನಾ. ಸೊ ಹಾಗಾಗ್ಬಿಟ್ಟು ವಿಡಿಯೋನ ಸ್ವಲ್ಪ ಲೇಟಾಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ. ಈಗ ಮಧ್ಯದಲ್ಲಿ ತಿಂಡಿ ಮಾಡ್ತಾ ಮಾಡ್ತಾ ಹಾಗೇ ಕಾಫಿ ಮಾಡಿದೆ. ನನ್ನ ಹಸ್ಬೆಂಡ್ ಇದ್ದರು. ಸೊ ನಾನು ನನ್ನ ಹಸ್ಬೆಂಡ್ ಕಾಫಿ ಎಲ್ಲ ಕುಡ್ಕೊಂಡ್ವಿ. ಅದಕ್ಕೆ ಮುಂಚೆನೇ ಪೂಜೆ ಕೂಡ ಮುಗ್ದಿತ್ತು ನೋಡಿ. ಈಗ ಟೈಮ್ ಬಂದುಬಿಟ್ಟು ಜಸ್ಟ್ 8:15. ಸೊ ಪೂಜೆ ಎಲ್ಲ ಕೂಡ ಮುಗ್ದಿದೆ. ಇನ್ನು ಬ್ರೇಕ್ಫಾಸ್ಟಿಗೆಲ್ಲ ಅರೇಂಜ್ ಮಾಡಿಕೊಂಡು ನಾನು ಲಂಚ್ ಪ್ಯಾಕ್ ಮಾಡಿಕೊಂಡು ಮನೆಯಲ್ಲಿ ಮಧ್ಯಾಹ್ನ ಅಡುಗೆ ಕೂಡ ಪ್ರಿಪೇರ್ ಮಾಡಿ ಇಟ್ಬಿಟ್ಟು ನಾನು ಹೊರಡಬೇಕು. ಯಾಕಂದರೆ ಮಕ್ಳಿಗೆ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ. ಸೊ ಮಕ್ಕಳು ಮನೇಲಿರ್ತಾರೆ, ನನ್ನ ಹಸ್ಬೆಂಡ್ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ. ನನಗೆ ಆ ಟೈಮಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗ್ಬಿಟ್ಟು ನಾನು ಎಲ್ಲ ಕೂಡ ಪ್ರಿಪೇರ್ ಮಾಡಿಟ್ಟು ಈಗ ನಾನು ನನ್ನ ಲಂಚು ಮತ್ತು ನನ್ನ ಥಿಂಗ್ಸ್ ಏನಿದೆ ಅದನ್ನೆಲ್ಲ ತೊಗೊಂಡು ಸೊ ಹೊರಡ್ತಾ ಇದ್ದೀನಿ. It's time. ಸದ್ಯಕ್ಕೆ 1 ವೀಕ್ ತನಕ ನಮಗೆ 10 o'clock ತನಕ ಹೋಗಲಿಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಅವ್ರಿಗೆ ಏನೇನು ಬೇಕು ಎಲ್ಲ ಕೂಡ ಅಲ್ಲೇ ರೆಡಿ ಮಾಡಿಟ್ಟು ಹೊರಡೋಣ ಅಂತಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಆ್ಯಂಡ್ ಫಸ್ಟ್ ಡೇ ನನಗೂ ಕೂಡ ಫುಲ್ ಎಕ್ಸೈಟ್ಮೆಂಟ್ ಇದೆ. ಆ್ಯಂಡ್ ಹೆಂಗಿರುತ್ತೋ ಏನೋ ಅನ್ನೋ ಕೂಡ ಭಯ ಕೂಡ ಇದೆ. ನನಗೆ ಈ ಪ್ರೊಫೆಷನ್ ಏನು ಹೊಸದಲ್ಲ, ಬಟ್ ಸ್ಟಿಲ್ ನಾನು ಈಗ ಹೋಗ್ತಾ ಇರುವಂತಹ ಒಂದು ಆರ್ಗನೈಸೇಷನ್ ಹೊಸದು. ಸೊ ಹಾಗಾಗಿ ಅಲ್ಲಿಗೆ ನಾನು ಸೆಟ್ ಆಗೋಕ್ಕೆ ಟೈಮ್ ಬೇಕು. ಆ್ಯಂಡ್ ಇಷ್ಟು ದಿವಸ ಅಂದರೆ ಆಲ್ಮೋಸ್ಟ್ ಈಗ 5 years ಆಯಿತು ನಾನು ಜಾಬೇನು ಮಾಡ್ತಲೇ ಮನೇಲೇ ಇರೋಕ್ಕೆ ಶುರು ಮಾಡಿ. ಸೊ ಹಾಗಾಗಿ ಅದಕ್ಕೆ ನಾನು ಸೆಟ್ ಆಗಬೇಕಂದ್ರೆ I think ನನಗೊಂದು 15 days ಆದರೂ ಕರೆಕ್ಟ್ ಟೈಮ್ ಬೇಕು. ಸೊ ಹಾಗಾಗ್ಬಿಟ್ಟು ವಿಡಿಯೋನ ಲೇಟಾಗೆ ಹಾಕ್ತಾಯಿರೋದು. ಹಾಗಂತ ಹೇಳ್ಬಿಟ್ಟು ನನಗೆ ಇಷ್ಟು ದಿವಸ ಸೆಟ್ ಆಗಿಲ್ಲ, ಟೈಮಿಲ್ಲ ಅಂತಂದ್ಬಿಟ್ಟು ನಾನು ಒಂದು ದಿವಸನೂ ಲೇಟ್ ಮಾಡ್ಕೊಂಡಿಲ್ಲ. ಎಕ್ಸಾಕ್ಟ್ ನಾನು ಟೈಮಿಗೆ ಕರೆಕ್ಟಾಗಿ ರೆಡಿಯಾಗಿ ಹೊರಟಿದ್ದೀನಿ. ಸೊ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಸೊ ಅದು ಸಖತ್ತಾಗಿ ಮೇಂಟೈನ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಸೊ ಬನ್ನಿ ಹಾಗೆ ಇವಾಗ ಮಕ್ಕಳಿಗೆ ಅಂತಂದ್ಬಿಟ್ಟು cocum juice ಮಾಡಿಡೋಣ ಅಂತ ಮಾಡಿ ಇಡ್ತಾಯಿದ್ದೆ. ಅದ್ರ ಕೂಡ ರೆಸಿಪಿ ಶೇರ್ ಮಾಡ್ತೀನಿ. ಸೊ cocum ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಇದು ಮಲೆನಾಡು ಕಡೆ ಜಾಸ್ತಿ ಸಿಗುತ್ತೆ, ಪುನರ್ಪುಳಿ ಅಂತ ಹೇಳ್ತಾರಲ್ಲ ಅದು. ಇದು ತುಂಬಾ ತಂಪು, ಆಮೇಲೆ ಪಿತ್ತ ಎಲ್ಲ ಆದರೆ ದೇಹಕ್ಕೆ ಇದನ್ನ ಕನ್ಸ್ಯೂಮ್ ಮಾಡಿದ್ರೆ ಸಖತ್ತು ಒಳ್ಳೆಯದು. ಸಾಮಾನ್ಯ ಎಲ್ಲ ಡ್ರೈ ಫ್ರೂಟ್ಸ್ ಶಾಪಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ಬಟ್ ನಮಗೆ ಇನ್ನೂ ಚೆನ್ನಾಗಿರೋದು ಬೇಕು, ಫ್ರೆಶ್ ಆಗಿರೋದು ಬೇಕು ಅಂತಂದರೆ ಈ ಸೌತ್ ಕೆನರಾ ಕಡೆ ಎಲ್ಲಾದರೂ ಪರಿಚಯ ಇದ್ದರೆ ಅವ್ರ ಹತ್ರ ತರಿಸ್ಕೋಬೋದು. ಆ್ಯಂಡ್ ಇವಾಗ ತುಂಬ ಕಡೆ ಯೂಟ್ಯೂಬೆಲ್ಲ ಕೊಡ್ತಿದ್ದಾರೆ, ನಾವು ಫ್ರೆಶ್ ಆಗಿ ಸೇಲ್ ಮಾಡ್ತೀವಿ ಅಂತ, ಅಲ್ಲಿ ಕೂಡ ತರಿಸ್ಕೋಬೋದು. ನಾನು ಇದನ್ನು ಹಾಗೆ ಅಂಕೋಲ ಕಡೆಯಿಂದ ತರಿಸಿರೋದು. ತುಂಬ ಚೆನ್ನಾಗಿದೆ, ಎಷ್ಟು ಫ್ರೆಶ್ ಇದೆ ಗೊತ್ತಾ, ಜ್ಯೂಸ್ ತುಂಬ ಚೆನ್ನಾಗಿ ಬರ್ತಿದೆ.
ಇದಕ್ಕೆ ಒಂದು ಸ್ವಲ್ಪ ಬಿಸಿನೀರು ಹಾಕಿ, ಒಂದು ಸಣ್ಣ ಲೋಟದಷ್ಟು ಹಾಕಿ ನೆನೆಲಿಕ್ಕಿಟ್ಟರೆ ಒಂದು ಅರ್ಧ ಗಂಟೆಗೆ ಚೆನ್ನಾಗಿ ಸಾಫ್ಟಾಗಿ ನೆಂದಿರುತ್ತೆ ನೋಡಿ. ಸಖತ್ ಸಾಫ್ಟಾಗಿತ್ತು. ಇದು ಜ್ಯೂಸ್ ತುಂಬ ಚೆನ್ನಾಗಿ ಬಿಟ್ಕೊಳ್ತದೆ ಆ್ಯಂಡ್ ಕಲರ್ ಕೂಡ ಸೂಪರಾಗಿ ಬಿಟ್ಕೊಳ್ಳುತ್ತೆ. ನೀವು ಹೊರಗಡೆ ಎಲ್ಲ cocum juice ಸಿಗುತ್ತಲ್ಲ ಕಾನ್ಸಂಟ್ರೇಟೆಡ್, ಅದನ್ನು ತೊಗೊಂಡು ಯೂಸ್ ಮಾಡೋಕ್ಕಿಂತ ಈ ಥರ ಫ್ರೆಶ್ಶಾಗಿ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಈಗ ಅದಕ್ಕೆ ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಸೊ ಇದು ಕಾನ್ಸಂಟ್ರೇಟೆಡ್ ಜ್ಯೂಸ್ ಆಯಿತಾ, ತುಂಬ ಸ್ಟ್ರಾಂಗ್ ಇರುತ್ತೆ. ನಾನು ಇನ್ನೊಂದು ಪಾತ್ರೆಯಲ್ಲಿ ಒಂದು 2 ಲೋಟ ನೀರು, ಅದಕ್ಕೆ ಬೇಕಾಗಿರೋಷ್ಟು ಸಕ್ಕರೆಯನ್ನು ಹಾಕಿ ಇಟ್ಕೊಂಡಿದ್ದೆ, ಸಕ್ಕರೆ ಕರಗಲಿ ಅಂತ. ಈ cocum juice ಹಾಕಿದ್ಮೇಲೆ ಸಕ್ಕರೆ ಬೇಗ ಕರಗಲ್ಲ, ಹಾಗಾಗ್ಬಿಟ್ಟು ಆ ಪಾತ್ರೆಗೆ ಇವಾಗ ನಾನು ಮಾಡಿಟ್ಕೊಂಡಿರೋಂಥ cocum ಜ್ಯೂಸನ್ನ ಮಿಕ್ಸ್ ಮಾಡಿದೆ. ಸೊ ಮೇಯ್ನಾಗಿ ಜೀರಿಗೆ ಪುಡಿ, ಒಂದು ಚಿಟಿಕೆ ಉಪ್ಪು ಹಾಕಿ ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡೋದಕ್ಕೆ cocum ಜ್ಯೂಸಿಗೆ, ಓಕೆನಾ. ಸೊ ಅದಾದಮೇಲೆ ಇದು ಕಬಳೆ ಹಣ್ಣು ಇವತ್ತು ಮನೆ ಹತ್ರ ಬಂದಿತ್ತು ಅಂತ ತೊಗೊಂಡೆ, ಮಕ್ಕಳಿಗೆ ತಿನ್ಸೋಣ ಅಂತ ಅಂದ್ಬಿಟ್ಟು.
Yes friends, welcome back. Yes ನೋಡಿ, ಸ್ಕೂಲಿಂದ, ಅಯ್ಯೋ ನಾನೇನು ಮಾಡಿದೆ, ಸಾರಿ, ಒಂದು ಲೈಟ್ ಹಾಕೋಕೆ ಇನ್ನೊಂದು ಆಫ್ ಮಾಡಿದೆ. ಸೊ ಸ್ಕೂಲಿಂದ 4:30 ಅಷ್ಟೊತ್ತಿಗೆ ಇವತ್ತು ಮನೆಗೆ ಬಂದೆ. ನನಗೆ ತುಂಬ ಹತ್ತಿರದಲ್ಲಿರೋದು ಸ್ಕೂಲು, 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಂದ್ಕೊಳ್ಳಿ. ಜಸ್ಟ್ 3 ಮಿನಿಟ್ಸಿಗೆ ಬಂದುಬಿಡ್ತೀನಿ ಗಾಡಿನಲ್ಲಿ. ಸೊ ಆರಾಮಾಗಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಕಾಫಿ ಗೀಫಿ ಕುಟ್ಕೊಂಡು ಇವಾಗ ಆರಾಮಾಗಿ ಕೂತಿದ್ದೀನಿ. ಸೊ ಅಡುಗೆದೆಲ್ಲ ಏನು ಟೆನ್ಷನ್ ಇರೋದಿಲ್ಲ, ಬೆಳಗ್ಗೆನೇ ಮುಗಿಸೋಗಿರ್ತೀನಲ್ಲ. ಆ್ಯಂಡ್ ಇನ್ಮೇಲೆ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, 3 ಡೇಸ್ ಇದೆ ಇನ್ನು. ಅದಾದಮೇಲೆ ಅವರಿಗೆ ಓದಿಸೋದು ಅದು ಇದು ಕೆಲಸ ಇರುತ್ತೆ. ಇನ್ನೇನಾರ ಪ್ರಿಪ್ರೇಷನ್ಸ್ ಇದ್ದರೆ ನಾಳೆಗೆ ಅದು ಮಾಡ್ಕೋಬೇಕಾಗತ್ತಷ್ಟೆ. ಸೊ ಫೈನಲಿ ಈಗ ವ್ಲಾಗ್ ಮಾಡೋಣ ಅಂತಂದ್ಬಿಟ್ಟು ಕ್ಯಾಮ್ರಾ ತೊಗೊಂಡೆ ಅಷ್ಟೇ. ತುಂಬ ದಿವಸಗಳಾಗ್ತಾ ಇದೆ, ಗ್ಯಾಪ್ ತುಂಬ ಕೊಡ್ತಾ ಇದ್ದೀನಲ್ಲ, ಹಾಗಾಗ್ಬಿಟ್ಟು. ಸೊ ಇನ್ಮೇಲೆ ಆದಷ್ಟು ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಮಾಡ್ತಾ ಹೋಗ್ತೀನಿ. ನನಗೆ ಒಂದು ಸೆಟಲ್ ಆಗೋದಕ್ಕೆ ಒಂದು ಟೈಮ್ ಬೇಕಿತ್ತು, ಅಂದರೆ ಆ ರುಟೀನಿಗೆ ಅಡ್ಜಸ್ಟ್ ಆಗಲಿಕ್ಕೆ. ಯಾವಾಗಲೂ ಮನೇಲಿ ಇದ್ದು ಇದ್ದು ಏನಾಗಿದೆ ಅಂತಂದರೆ, ಹೊರಗಡೆ ಹೋಗಿ ಸಡನ್ಲಿ ನಾವು ಮಾರ್ನಿಂಗ್ ಟು ಈವ್ನಿಂಗ್ ಇರ್ತೀವಿ ಅನ್ನೋ ಹಾಗಿದ್ರೆ ನಾವೊಂದು ರುಟೀನ್ ಯಾವುದೇ ಆದರೂ ಅಷ್ಟಲ್ಲ, ಒಂದು ರುಟೀನ್ ಸೆಟ್ಲ್ ಆಗಬೇಕು ಅಂತಂದರೆ ಟೈಮ್ ಬೇಕಲ್ವ. ಸೊ ಹಾಗಾಗಿಬಿಟ್ಟು ನನಗೆ ಸ್ವಲ್ಪ ಕಷ್ಟ ಆಯಿತು, ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ, ಗ್ಯಾಪ್ ಕೊಟ್ಟಿದ್ದೆ. ಸೊ ಇವಾಗ ಇನ್ಮೇಲೆ ರೆಗ್ಯುಲರಾಗಿ ಮಾಡೋಣ ಅಂತಂದ್ಬಿಟ್ಟು ಆದಷ್ಟು ಮಿನಿ ವ್ಲಾಗ್ಸ್ ಜಾಸ್ತಿ ಬರುತ್ತೆ ಅಂತ ಅಂದ್ಕೊಳ್ತೀನಿ ಮಾರ್ನಿಂಗಿದ್ದು. ಸೊ ನೋಡೋಣ ಅಂತ ಹೆಂಗೆ ಹೆಂಗೆ ಆಗುತ್ತೆ ಅಂತಂದ್ಬಿಟ್ಟು. ಎಸ್ ಓಕೆ, ಇವಾಗ ಕಾಫಿ ಗಿಫಿ ಎಲ್ಲ ಕುಟ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆಯೇ ನನಗೆ ಸ್ಕೂಲಿಂದ experience ಹೇಗೆ ಇದೆ ಅಂತ ಅಂದ್ಬಿಟ್ಟು ಶೇರ್ ಮಾಡೋಣ, ನನ್ನ ರುಟೀನ್ ಹೆಂಗೆ ಆಗ್ತಿದೆ, ಖುಷಿನ ಇಲ್ಲ ಅಂತಂದ್ಬಿಟ್ಟು ಶೇರ್ ಮಾಡೋಣ ಅಂತಂದ್ಬಿಟ್ಟು ನಿಮ್ಮ ಜೊತೆಗೆಲ್ಲ. ಆ್ಯಕ್ಚುಲಿ ಹೌಸ್ ವೈಫ್ ಅಂದರೆ ಏನಂದರೆ ಮನೇಲೇ ಇರ್ತೀವಲ್ವ ಬೆಳಗಿಂದ ಸಂಜೆ ತನಕ, ಒಂಥರ ಬೋರಿಂಗ್ ಇತ್ತು ನನಗೆ. ಇದೇ ರೊಟೀನು, ಬರೀ ಕೆಲಸ ಮಾಡು ಅದು ಇದು ಅಂತಂದ್ಬಿಟ್ಟು ಹೋಲ್ ಡೇ ಕೆಲಸ ಮಾಡ್ಕೊತಾ ಇದ್ನಲ್ಲ. ಸೊ ಇವಾಗ ಚೆನ್ನಾಗಿದೆ, ಬೆಳಗಿನ ಎಲ್ಲ ಆದಷ್ಟು ಮುಗಿಸಿ ಹೋಗ್ಬಿಡ್ತೀನಿ. ಈವ್ನಿಂಗ್ ಬಂದಮೇಲೆ ಕಂಪ್ಲೀಟ್ಲಿ ಫ್ರೀಯಾಗಿರ್ತೀನಿ, ಏನೂ ಕೆಲಸ ಇರೋದಿಲ್ಲ. ಈ ರುಟೀನ್ ಒಂಥರ ಚೆನ್ನಾಗಿದೆ. ಆ್ಯಂಡ್ ಹೊರಗಡೆ ಹೋಗ್ತಿದ್ರೆ ಬೇರೆ ಬೇರೆ ಹೊಸ ಹೊಸ ಫ್ರೆಂಡ್ಸ್ ಸಿಗ್ತಾರೆ, ಅವ್ರ ಜೊತೆ ಎಲ್ಲ ಕಮ್ಯುನಿಕೇಷನು, ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ, ಒಂಥರ ಚೆನ್ನಾಗಿರುತ್ತೆ ಲೈಫ್ ಅಲ್ವಾ. ಸೊ ನನಗೂ ಅದೇ ಫೀಲ್ ಆಗ್ತಾಯಿದೆ. ಆ್ಯಂಡ್ ಇಂಡಿಪೆಂಡೆಂಟ್ ಕೂಡ ಆಗಿರ್ಬೋದು ಅಂತಂದ್ಬಿಟ್ಟು.
ಆ್ಯಕ್ಚುಲಿ ನನಗೆ ಇದು ಒಂಥರ ರುಟೀನ್ ಖುಷಿ ಕೊಡ್ತಿದೆ, ಬಟ್ ಸ್ಟಿಲ್ ನನ್ನ ಹಸ್ಬೆಂಡಿಗೆ ಖಂಡಿತ ಇಷ್ಟ ಇಲ್ಲ. ಫಸ್ಟಿಗೆ ಅಂದರೆ ಅವರಿಗೂ ಸ್ವಲ್ಪ ಇಕ್ಕಟ್ಟಾಗುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಅವರೇ ಹಾಕ್ಕೊಂಡು ತಿನ್ನಬೇಕು, ಮಧ್ಯಾಹ್ನ ಲಂಚ್ ಮಾಡ್ಕೊಂಡು ತಿನ್ನಬೇಕು, ಅವ್ರಿಗೆ ಸ್ವಲ್ಪ ಹಿಂಸೆ. ಅವರಿಗೆ ನಾನು ತಂದು ಕೊಟ್ಟರೆ ತುಂಬ ಖುಷಿ ಆಗ್ತಾಯಿತ್ತು. ಇವಾಗ ಒಂಚೂರು ಅವರಿಗೆ ಕೋಪ ಇದೆ, ನೋಡೋಣ ಅದು ತಣ್ಣಗಾಗತ್ತೆ ಆದಷ್ಟು ಬೇಗ. ಆ್ಯಂಡ್ ನನ್ನ ವರ್ಕ್ experience ಈಗ ಆಲ್ಮೋಸ್ಟ್ 8 ಡೇಸ್ ಆಯಿತು ನಾನು ಸ್ಟಾರ್ಟ್ ಮಾಡಿಕೊಂಡು. ನಾನಿದು ಫಸ್ಟ್ ಡೇಯಿಂದ ವ್ಲಾಗ್ <laughs> ಮಾಡ್ತಾ ಇರೋದಲ್ವ, ಸೊ ನಿಮಗೆ ಗೊತ್ತಿರತ್ತೆ ಫಸ್ಟ್ ಡೇ ಕ್ಲಿಪ್ಪಿಂಗ್ನು ಹಾಕಿದ್ದೀನಲ್ಲ. ಚೆನ್ನಾಗಿದೆ ಒಂಥರ. ಈಗ ನಾನು ಸ್ವಲ್ಪ ಸೆಟಲ್ ಆಗ್ತಾಯಿದ್ದೀನಿ, ಬಟ್ ಸ್ಟಿಲ್ ಇನ್ನೂ 1 ಮಂತ್ ಕಂಪ್ಲೀಟಾಗಿ ಹೋಗಬೇಕು. ಅಲ್ಲಿ ಕಂಪ್ಲೀಟ್ ವರ್ಕಿಗೆ ನಾನು ಅಡ್ಜಸ್ಟ್ ಆಗಲಿಕ್ಕೆ ಅಷ್ಟು ಟೈಮ್ ತೊಗೊಳುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಫ್ರೀ ಇದೆಯೋ ಅಥವಾ ಮುಂದೆ ಹೆವಿ ಆಗುತ್ತೋ ಅಥವಾ ಮುಂದೆ ಫ್ರೀ ಆಗುತ್ತೋ ನನಗೇನೂ ಐಡಿಯಾ ಇಲ್ಲ. ಆ್ಯಂಡ್ ಸ್ಟಿಲ್ ನಾನು ಕ್ಲಾಸ್ ತೊಗೊಳ್ಬೇಕಾಗಿದ್ದ ಮಕ್ಕಳು ಇನ್ನೂ ಬರ್ತಾ ಇಲ್ಲ ಸ್ಕೂಲಿಗೆ. ಸೊ ಅವರೆಲ್ಲ ಬಂದಮೇಲೆ ನನಗೆ ಹೇಗೆ ಸ್ಟ್ರೆಸ್ ಆಗ್ಬೋದು ಅಂದರೆ, ಟೀಚಿಂಗ್ ರುಟೀನ್ ಎಲ್ಲ ಸ್ಟಾರ್ಟ್ ಆದಮೇಲೆ ಹೆಂಗಿರ್ತೀನೋ ಗೊತ್ತಿಲ್ಲ. ಸೊ ಅದನ್ನು ಕೂಡ ನೋಡೋಣಂತೆ. ಇಷ್ಟೇ ಫ್ರೀಯಾಗಿ ಮೈಂಡ್ ಇರುತ್ತಾ ಇಲ್ವೋ ಅದು ಗೊತ್ತಿಲ್ಲ. ನೋಡೋಣ ಹೆಂಗಾಗುತ್ತೆ ಅಂತ. ಸದ್ಯಕ್ಕೆ ಈಗಂತೂ ಚೆನ್ನಾಗಿದೆ. ಅನ್ನೆಸರಿ ಮಲ್ಕೊತಾ ಇದ್ದೆ ಮನೇಲಿ, ಟೈಮ್ ವೇಸ್ಟ್ ಮಾಡ್ತಿದ್ದೆ, ಅದೆಲ್ಲ ಏನೂ ಇಲ್ಲ, ಕಂಪ್ಲೀಟಾಗೇ ಚೆನ್ನಾಗಿದ್ದೀನಿ. ಸೊ ಓಕೆ, ಇದಿಷ್ಟು ನನ್ನ ಸದ್ಯದ experience. ಗೊತ್ತಿಲ್ಲ ಇನ್ನೂ ಏನೇನಾಗುತ್ತೆ ಮುಂದೆ ಅಂತಂದ್ಬಿಟ್ಟು. ಈ ರುಟೀನ್ ನನ್ನ ಹಸ್ಬೆಂಡ್ಗೆ ಅಡ್ಜಸ್ಟ್ ಆಗದೆ ಹೋದರೆ may be I may quit ಆದರೂ ಆಗ್ಬೋದೇನೋ, ಗೊತ್ತಿಲ್ಲ ಏನೇನಾಗತ್ತೆ ಅಂತಂದ್ಬಿಟ್ಟು ನೋಡೋಣ. ಹಾಗೇನೆ ಒಂದು ಸೆಕೆಂಡ್ ಫ್ರೆಂಡ್ಸ್, ಹಾಗೆ ಇದು ಎಲ್ ಶೇಪ್ ಸೋಫಾ ಅಲ್ವಾ, ಸೊ ಇದಕ್ಕೆ ಎಕ್ಸಾಕ್ಟಾಗಿ ನಂಗೆ ಸೋಫಾ ಕವರ್ ಹುಡುಕ್ತಿದ್ದೆ, ಬಟ್ ಸಿಕ್ಕಿರಲಿಲ್ಲ. ಆಮೇಲೆ ಫ್ಲಿಪ್ಕಾರ್ಟಲ್ಲಿ ನೋಡಿದ್ವಿ, 14 ಪೀಸಸ್ದು ಇಲ್ಲಿ ಹಾಕೋಕ್ಕೆ ಕರೆಕ್ಟ್ ಇರುವಂಥದ್ದು ಒಂದು ಸೋಫಾ ಕವರ್ ಸಿಕ್ತು. ಸೊ ಈ ಕಲರ್ನ ಚೂಸ್ ಮಾಡಿದ್ವಿ. It's like golden colour ಥರ. ಆ್ಯಂಡ್ ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ಫುಲ್ ಸಾಫ್ಟ್ ಫೀಲ್ ಆಗುತ್ತೆ ಮುಟ್ಟಿದರೆ. ವೆಲ್ವೆಟ್ ಕ್ಲಾತಿಂದು ಸೋಫಾ ಕವರ್ ತೊಗೊಂಡ್ವಿ ಫೈನಲಾಗಿ. ಸೊ ಇರಲಿ, ಈ ಕಲರ್ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ನಂಗೆ ಇನ್ನೊಂದು ಪೀಸ್ ತೊಗೋಬೇಕು ಅಂತ ಆಸೆ ಇದೆ, ನೋಡೋಣ, ಮೇ ಬಿ ನೆಕ್ಸ್ಟ್ ಮಂತ್ ಇನ್ನೊಂದು ಪೀಸ್ ಆರ್ಡ್ರ್ ಮಾಡ್ಕೊಳ್ತೀನಿ ಇದು ಮೇಲೆ. ಸೊ ಹೆಂಗೆ ಕಾಣ್ತಿದೆ, ಒಂಥರ ಚೆನ್ನಾಗಿ ಕಾಣುತ್ತೆ. ಯೆಲ್ಲೋ ಕಲರ್ ಇದ್ರೆ ಒಂಥರ ಬ್ರೈಟ್ ಇರುತ್ತಲ್ಲ, ಹಾಗಾಗಿ ಈ ಕಲರ್ನ ಚೂಸ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ಹಾಕೋಕ್ಕೆ ಎಕ್ಸ್ಟ್ರಾ ಪೀಸ್ ಸಿಕ್ಕಿಲ್ಲ. ಸೊ ಬಂದವರೆಲ್ಲ ಇಲ್ಲಿ ಕೈಯೆಲ್ಲ ಮುಟ್ತಾರೆ ಅಂತಂದ್ಬಿಟ್ಟು ಇಲ್ಲಿ ಎರಡು ಪಿಂಕ್ ಕಲರ್ ನ್ಯಾಪ್ಕಿನ್ ಹಾಕಿದ್ದೀವಿ. ಅದೂ ಸಿಮಿಲರ್ ಸಿಕ್ಕಿದ್ರೆ ತರಬೇಕು ಯೆಲ್ಲೋ ಕಲರ್ ಯಾವ್ದಾರು. ಸೊ ಹೆಂಗೆ ಕಾಣ್ತಿದೆ ಇದು ಸೋಫಾ ಕವರ್? ಹಾಂ, ಓಕೆ, ಈಗ ಕ್ಲಿಯರ್ ಆಗಿದೆ ಅಲ್ಲ, ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಯಾರಾದರೂ ಎಲ್ ಶೇಪ್ ಸೋಫಾ ಇದೆ ಸೊ ಬೈ ಮಾಡ್ತೀವಿ ಅಂದರೆ ಇದನ್ನು ಆಪ್ಟ್ ಮಾಡ್ಬೋದು. ಅರೌಂಡ್ 1619 ರುಪೀಸ್ ಏನೋ ಬಿತ್ತು.
ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಸೂಪರಾಗಿದೆ. ಆ್ಯಂಡ್ ಮುಟ್ಟಿದ್ರೆ ಸಖತ್ತು ಸಾಫ್ಟ್ ಟಚ್ ಇದೆ. ಫ್ಲಿಪ್ಕಾರ್ಟಲ್ಲಿದೆ. ಸೊ ಇನ್ ಕೇಸ್ನಲ್ಲಿ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ಕೊಡ್ತೀನಿ ಲಿಂಕ್. ಆರಾಮಾಗಿ ತೊಗೋಬೋದು. ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ, ಓಕೆನಾ? ಆ್ಯಕ್ಚುಲಿ ನಾವು ಇದಕ್ಕೆ ಡಾರ್ಕ್ ಕಲರೆಲ್ಲ ಚೂಸ್ ಮಾಡ್ಬೋದಿತ್ತು, ಯಾಕೋ ನಮಗೆ ಡಾರ್ಕ್ ಕಲರ್ ಸೆಟ್ ಆಗುತ್ತೆ ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ನಾವು ಈ ಕಲರ್ನ ತೊಗೊಂಡ್ವಿ.
ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ಕಡುಬು ಮಾಡಿದ್ದೆ ಅಕ್ಕಿ ಹಿಟ್ಟಿಂದು. ಸೊ ಮಿನಿ ಕಡುಬು ಮಾಡೋಣ ಅಂತ ಈ ಥರ ಮಾಡ್ತಾಯಿದ್ದೀನಿ. ಸೊ ಈಗ ಬೇಯಕ್ಕೆ ಇಡಬೇಕು. ಸೊ ಹಬಿನಲ್ಲಿ ಬೇಯಿಸೋದಷ್ಟೇ, ಹೆಲ್ದಿ ವರ್ಷನ್ ಅಂತ ಹೇಳ್ಬೋದು. ಆ್ಯಂಡ್ ಅದಕ್ಕೆ ಕಾಂಬಿನೇಷನ್ ಆಗಿ ಟೊಮೊಟೊ ಚಟ್ನಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತಂದ್ಬಿಟ್ಟು ಇವತ್ತು ಏನು ಮಾಡಿದ್ನಿ ಅಂದರೆ, ನಾನು ರೆಗ್ಯುಲರಾಗಿ ಮಾಡೋ ಥರ ಮಾಡಿಲ್ಲ. ಎಣ್ಣೆಗೆ ಬಿಸಿ ಇಟ್ಬಿಟ್ಟು ಅದಕ್ಕೆ ಕಟ್ ಮಾಡಿಟ್ಟಿರುವಂತಹ ಟೊಮೊಟೊ, ಉಪ್ಪು, ಖಾರ, ಒಂದು ಸಣ್ಣದು ಹುಣಸೆ ಹುಳಿ, ಸಣ್ಣ ಇಷ್ಟೇ ಇಷ್ಟಿದ್ದ ಪೀಸು, 1 ಇಂಚ್ ಅಂದ್ಕೊಳ್ಳಿ. ಆ್ಯಂಡ್ ಒಂದು 5-6 ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳು ಹಾಕಿದ್ದೀನಿ. ಈಗ ಗ್ರೈಂಡ್ ಮಾಡಿಕೊಂಡ್ರೆ ಆಯ್ತಿದು. ಸೊ ತಣ್ಣಗಾಗ್ಲಿಕ್ಕೆ ಬಿಟ್ಟಿದೆ. ಸೊ ಇದು ಇವತ್ತಿನ ಬ್ರೇಕ್ಫಾಸ್ಟ್. ಎಸ್ ಫ್ರೆಂಡ್ಸ್, ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟತ್ತು please do like, share and subscribe. ಹಾಗೆಯೇ ನನ್ನ ನೆಕ್ಸ್ಟ್ ವಿಡಿಯೋ ಯಾವಾಗ ಬರುತ್ತೋ ನಂಗೆ ಗೊತ್ತಿಲ್ಲ. ನನಗೆ ಫ್ರೀ ಸಿಕ್ಕಿದಾಗ ನಾನು ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಆ್ಯಂಡ್ cocum recipe ಟ್ರೈ ಮಾಡಿ, ಖಂಡಿತ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ಸಖತ್ ಒಳ್ಳೆಯದು. Okay, thanks for watching, bye.